ನಮಸ್ತೆ, Yoga with Yogish ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ನಮ್ಮ ವಿಡಿಯೋ ವ್ಯಾಘ್ರಾಸನದ ಮೇಲೆ. ಈ ವ್ಯಾಘ್ರಾಸನ ಅಂತ ಇದಕ್ಕೆ ಯಾಕೆ ಹೆಸರು ಬಂದಿದೆ ಅಂದರೆ, ಹುಲಿ ಗಾಢ ನಿದ್ರೆಯಿಂದ ಎದ್ದು ಈ ರೀತಿಯಾದ ಕ್ರಿಯೆ ಮಾಡೋದ್ರಿಂದ ಇದಕ್ಕೆ ವ್ಯಾಘ್ರಾಸನ ಅಂತ ಹೆಸರು ಬಂದಿದೆ. ಮೊದಲು ಇದರ ಲಾಭ ನೋಡುವ. ಇದರಿಂದ ಯಾವುದೆಲ್ಲ ಲಾಭ ಇದೆ. ನಾವು ಬಾರಿ ಬಾರಿಯಾಗಿ ಕಾಲನ್ನು ಮೇಲೆ ಹಾಗೂ ಕೆಳಗೆ ತರುವುದರಿಂದ ನಮ್ಮ ಸೊಂಟದ ಭಾಗ ಹಾಗೂ ಬೆನ್ನಿನ ಭಾಗಕ್ಕೆ ಬೆನ್ನಿನ ಭಾಗ ಬಾರಿ ಬಾರಿಯಾಗಿ ಮೇಲೂ ಕೆಳಗೆ ಹೋಗುವುದರಿಂದ ಇದಕ್ಕೆ ಒಳ್ಳೆಯ ರೀತಿಯ ವ್ಯಾಯಾಮ ವ್ಯಾಯಾಮ ಹಾಗೂ ನಮ್ಮ ಬೆನ್ನಿನ ಭಾಗಕ್ಕೆ ವಿಶ್ರಾಂತಿ ಸಿಗ್ತದೆ. ಎರಡನೇದಾಗಿ, ಮೇರುದಂಡದ ಯಾವುದೆಲ್ಲ ಜಾಯಿಂಟ್ಸ್ ಇದೆಯೋ ಅದಕ್ಕೆಲ್ಲ ಪೋಷಣೆ ಮತ್ತು ಒಳ್ಳೆಯ ರೀತಿಯಾಗಿ ಫ್ಲೆಕ್ಸಿಬಿಲಿಟಿ ದೊರಕುತ್ತದೆ. ಯಾರಿಗೆ ಸೈಟಿಕಾ ಇದೆಯೋ ಅವರು ಈ ಆಸನ ಮಾಡೋದ್ರಿಂದ ಅವರಿಗೆ ಉತ್ತಮವಾದ ಲಾಭ ದೊರೆಯುತ್ತದೆ. ನಮ್ಮ ಹಿಪ್ ಜಾಯಿಂಟು ಮತ್ತು ಈ ಪೂರ ಕಾಲಿನ ಭಾಗಕ್ಕೆ ಒಳ್ಳೆಯ ರೀತಿಯ ಎಕ್ಸಸೈಸ್ ಸಿಗ್ತದೆ ಮತ್ತು ಇದನ್ನು ಫ್ಲೆಕ್ಸಿಬಲ್ ಆಗಿ ಮಾಡ್ತದೆ. ಮತ್ತು ಸ್ತ್ರೀಯರ ಜನನಾಂಗವನ್ನು ಇದು ಪುಷ್ಟಿ ಮಾಡ್ತದೆ. ಮತ್ತು ನಮ್ಮ ಹೊಟ್ಟೆಯ ಭಾಗದ ಮಸಲ್ಸನ್ನು ಸ್ಟ್ರಾಂಗ್ ಮಾಡಿ ಹೊಟ್ಟೆಯ ಭಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೆಯ ರೀತಿಯಾಗಿ ಆಗುವ ಹಾಗೆ ಮಾಡ್ತದೆ. ಈಗ ನಾವು ಈ ಆಸನವನ್ನು ಪ್ರಾಕ್ಟಿಕಲ್ ಆಗಿ ಮಾಡುವ. ಸ್ನೇಹಿತರೆ, ಮೊದಲು ಈ ಆಸನವನ್ನು ಮಾಡಲಿಕ್ಕೆ ನಾವು ಮಾರ್ಜಾಲಾಸನದ ಸ್ಥಿತಿಗೆ ಹೋಗಬೇಕು. ಮಾರ್ಜಾಲಾಸನದಲ್ಲಿ ನೋಡಿ, ಹೀಗೆ ಈ ರೀತಿಯಾಗಿ ಕೊನೆಯ ಬೆರಳು ಎಲ್ಲಿದೆಯೋ ಅಲ್ಲಿಗೆ ನಮ್ಮ ಕೈಯನ್ನು ತೆಗೆದುಕೊಂಡು ಹೋಗಬೇಕು. ಈ ರೀತಿಯಾಗಿ ಮಾರ್ಜಾಲಾಸನದ ಸ್ಥಿತಿಗೆ ಮೊದಲು ಬರಬೇಕು. ಅದ ನಂತರ ನೋಡಿ, ಒಂದು ಕಾಲನ್ನು ಸೀದಾ ಮೇಲೆ ಎತ್ತಬೇಕು. ಎಷ್ಟಾಗ್ತದೋ ಅಷ್ಟು ಮೇಲೆ, ತೊಡೆ ಸೀದಾ ಮೇಲೆ ಎತ್ತಿ ತೊಡೆಯ ಭಾಗ ಸ್ಟ್ರೆಚ್ ಆಗಬೇಕು. ಕಾಲಿನ ಪಾದ ಮೇಲೆ ಪೂರ ಮೇಲ್ಗಡೆ ನಾವು ನೋಡಬೇಕು. ಈಗ ಶ್ವಾಸ ಬಿಡ್ತಾ ಕಾಲಿನ ಗಂಟನ್ನು ಮೂಗಿಗೆ ಅಥವಾ ಹಣೆಗೆ ತಾಗುವವರೆಗೆ ತರಬೇಕು. ವಾಪಸ್ ಶ್ವಾಸ ತಗೊಳ್ತಾ ಕಾಲ ಮೇಲೆ, ಕುತ್ತಿಗೆ ಮೇಲೆ. ಶ್ವಾಸ ಬಿಡ್ತಾ ಕೆಳಗೆ, ಶ್ವಾಸ ತಗೊಳ್ತಾ ಮೇಲೆ, ಶ್ವಾಸ ಬಿಡ್ತಾ ಕೆಳಗೆ. ಇನ್ನು ಕೆಲವರಿಗೆ ಕಾರ್ಡಿಯೋ ಮಾಡುವ ಅಭ್ಯಾಸ ಇರ್ತದೆ. ಅಂದರೆ ಸ್ವಲ್ಪ ಯಾವುದಾದ್ರೂ ಒಂದು ಕ್ರಿಯೆ ಮಾಡುವಾಗ ಸ್ವಲ್ಪ ಫಾಸ್ಟಾಗಿ ಮಾಡುವ ಅಭ್ಯಾಸ ಇರ್ತದೆ. ಇದನ್ನೇ ಸ್ವಲ್ಪ ಫಾಸ್ಟಾಗಿ ಮಾಡೋದ್ರಿಂದ ಕಾರ್ಡಿಯೋದ ಲಾಭ ಸಹ ಇದರಲ್ಲಿ ನಮಗೆ ಸಿಗ್ತದೆ. ನೋಡಿ, ಒನ್ ಟೂ, two, one two, one two. ಹೀಗೆ ಇದನ್ನು ಎಂಟು ಹತ್ತು ಸಾರಿ ಮಾಡೋದ್ರಿಂದ ಕಾರ್ಡಿಯೋ ಸಹ ಆಗ್ತದೆ. ಈಗ ಮತ್ತೊಂದು ಕಾಲಲ್ಲಿ ಶ್ವಾಸ ತಗೊಳ್ತಾ ಮತ್ತೊಂದು ಕಾಲು ಪೂರ್ತಿ ಮೇಲೆ ಸ್ಟ್ರೆಚ್, ಶ್ವಾಸ ಬಿಡ್ತಾ ಕೆಳಗೆ, ಶ್ವಾಸ ತಗೊಳ್ತಾ ಮೇಲೆ, ಶ್ವಾಸ ಬಿಡ್ತಾ ಕೆಳಗೆ, ಶ್ವಾಸ ತಗೊಳ್ತಾ ಮೇಲೆ, ಶ್ವಾಸ ಬಿಡ್ತಾ ಕೆಳಗೆ. ಇದನ್ನು ಸ್ವಲ್ಪ ಫಾಸ್ಟಾಗಿ ಮಾಡುವ. ಹೀಗೆ ಫಾಸ್ಟ್ ಮಾಡುವಾಗ ಒಂದು ಎಂಟು ಹತ್ತು ಸಾರಿ ಬೇಕಾದರೆ ಫಾಸ್ಟು ಮಾಡ್ಬೋದು. ಇದು ವ್ಯಾಘ್ರಾಸನ. ಈಗ ಇದರ ಲಿಮಿಟೇಷನ್ ನೋಡುವ, ಯಾರೆಲ್ಲ ಮಾಡಬಾರ್ದು. ಮೊದಲಿಗೆ ಯಾರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆಯೋ, ಹೆಚ್ಚು ಮುಖ್ಯವಾಗಿ ಸ್ಲೀಪ್ ಡಿಸ್ಕಿನ ಸಮಸ್ಯೆ ಇದೆಯೋ ಅವರು ಈ ಆಸನವನ್ನು ಫಾಸ್ಟ್ ಮಾಡುವ ಕ್ರಿಯೆ ಉಂಟಲ್ಲ ಅದನ್ನು ಮಾಡಬಾರ್ದು. ಸ್ಲೋ ಮಾಡುವುದಾದ್ರೆ ಬೇಕಾದರೆ ಸ್ಲೋ ಆಸನವನ್ನು ಸ್ಲೋ ಮೋಷನ್ನಲ್ಲಿ ನೀವು ಮಾಡ್ಬೋದು. ಎರಡನೇದಾಗಿ ಯಾರಿಗೆ ಹರ್ನಿಯ ಸಮಸ್ಯೆ ಇದೆ, ಮುಖ್ಯವಾಗಿ ಇಂಗುಲಿನ್ ಹರ್ನಿಯಾ ಹಾಗೂ ಅಂಬಲಿಕಲ್ ಹರ್ನಿಯಾ, ಈ ಸಮಸ್ಯೆ ಇದ್ದವರು ಈ ಆಸನ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಯಾರಿಗೆ ಹೊಟ್ಟೆಯ ಭಾಗದಲ್ಲಿ ಅಥವಾ ಹೊಟ್ಟೆಯ ಕೆಳಗಡೆ ಆಪರೇಷನ್ ಆಗಿ ಹೆಚ್ಚು ಸಮಯ ಆಗದೇ ಇದ್ದರೆ ಅಥವಾ ಮೂರು ನಾಲ್ಕು ಐದು ತಿಂಗಳು ನಾಲ್ಕು ತಿಂಗಳಾದರೂ ಆಗದೇ ಇದ್ದರೆ ಈ ಆಸನ ನೀವು ಮಾಡಬಾರ್ದು. ನಾಲ್ಕೈದು ತಿಂಗಳ ನಂತರ ಈ ಆಸನ ಅಭ್ಯಾಸವನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ವ್ಯಾಘ್ರಾಸನದ ಅಭ್ಯಾಸ ಮಾಡ್ತಾಯಿರಿ, ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇರಿ. ಹಾಗೂ ಇದುವರೆಗೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದೆಯೂ ಸಹ ಇದೇ ರೀತಿ ನಿಮಗೆ ಅತಿ ಉತ್ತಮವಾದ ಮಾಹಿತಿಯನ್ನು ನಾವು ಕೊಡ್ತಾ ಇರ್ತೇವೆ. ಅಲ್ಲಿವರೆಗೆ ನಮಸ್ತೆ.